ಅಧ್ಯಾಯ-2, ಶ್ಲೋಕ-31. ಸ್ವಧರ್ಮಮಪಿ ಚಾವೇಕ್ಷ್ಯ, ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ, ನ ವಿಕಂಪಿತುಮರ್ಹಸಿ. ಧರ್ಮ್ಯಾದ್ದಿ ಯುದ್ಧಾತ್ ಶ್ರೇಯೋನ್ಯತ್, ಧರ್ಮ್ಯಾದ್ದಿ ಯುದ್ಧಾತ್ ಶ್ರೇಯೋನ್ಯತ್. ಧರ್ಮ್ಯಾದ್ಧಿ ಧರ್ಮ್ಯಾದ್ಧಿ ಯುದ್ಧಾತ್ ಶ್ರೇಯೋನ್ಯತ್, ಯುದ್ಧಾತ್ ಶ್ರೇಯೋನ್ಯತ್. ಧರ್ಮ್ಯಾದ್ದಿ ಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ, ಕ್ಷತ್ರಿಯಸ್ಯ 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 ನ ವಿದ್ಯತೆ. ಹೇಳಿಕೊಡುವುದನ್ನು ಅನುಸರಿಸಿ. ಸ್ವಧರ್ಮಮಪಿ ಚಾವೇಕ್ಷ್ಯ, ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ, ನ ವಿಕಂಪಿತುಮರ್ಹಸಿ. ಧರ್ಮ್ಯಾದ್ದಿ ಯುದ್ಧಾತ್ ಶ್ರೇಯೋನ್ಯತ್, ಧರ್ಮ್ಯಾದ್ದಿ ಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ, ಕ್ಷತ್ರಿಯಸ್ಯ ನ ವಿದ್ಯತೆ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾದ್ದಿ ಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಅರ್ಜುನನ ಸ್ವಧರ್ಮವು ಕ್ಷತ್ರಿಯನಾಗಿದ್ದು ಯುದ್ಧ ಮಾಡೋದಾಗಿದೆ. ಸ್ವಧರ್ಮಮಪಿ ಚಾವೇಕ್ಷ್ಯ, ಸ್ವಧರ್ಮವೆಂದರೆ ಕ್ಷತ್ರಿಯನಾದ ನಿನ್ನ ಧರ್ಮವು, ಯುದ್ಧವು ಅವನ ಧರ್ಮ.
ಕ್ಷತ್ರಿಯನಿಗೆ ಸ್ವಾಭಾವಿಕವಾಗಿರುವ ಧರ್ಮವನ್ನು, ಸ್ವಧರ್ಮವನ್ನು ಅವೇಕ್ಷ್ಯ ಅಂದರೆ ಗಮನಿಸಿಯೂ, ಅಪಿ ಅಂದರೆ ಸಹ, ಕ್ಷತ್ರಿಯನಿಗೆ ಪ್ರಜೆಗಳ ಸ್ವಾತಂತ್ರ್ಯವನ್ನು ರಕ್ಷಿಸುವುದು ಅವನ ಧರ್ಮ. ಅರ್ಜುನ ಸ್ವಧರ್ಮ ದೃಷ್ಟಿಯಿಂದ ಈ ಯುದ್ಧವನ್ನು ನೋಡಬೇಕಾಗಿದೆ. ಕ್ಷತ್ರಿಯನ ಧರ್ಮ ರಾಜ್ಯವನ್ನ ನ್ಯಾಯವಾಗಿ ಪರಿಪಾಲಿಸೋದು, ಅಲ್ಲಿ ಸತ್ಯ, ಧರ್ಮ ಮುಂತಾದವುಗಳಿಗೆ ರಕ್ಷಣೆ ಕೊಡೋದೇ ಆಗಿದೆ. ಯಾವಾಗ ಇಂತಹ ಆದರ್ಶಗಳಿಗೆ ಕುಂದು ಬರುತ್ತೋ ಅವನು ಅದಕ್ಕೆ ವಿರೋಧವಾಗಿ ಹೋರಾಡಬೇಕಾಗತ್ತೆ. ಸಂಯೋಜಿತ ಅನ್ಯಾಯದ ಬಲವೊಂದು ಅಂದರೆ ಅಧರ್ಮ ಹೂಂಕರಿಸಿದಾಗ ಅದನ್ನು ಎದುರಿಸಿ ತನ್ನ ರಾಷ್ಟ್ರದ ಪವಿತ್ರ ಧರ್ಮವನ್ನು ರಕ್ಷಿಸೋದು ಅವನ ಕರ್ತವ್ಯವಾಗಿತ್ತು. ಈಗ ಆ ಕೆಲಸ ಮಾಡೋದಕ್ಕೆ ಸಮಯ ಬಂದಿದೆ. ಸ್ವಲ್ಪವೂ ಅಳುಕದೆ ಅವನು ಯುದ್ಧ ಮಾಡಬೇಕು. ಇದನ್ನ ತನ್ನ ಸ್ವಂತ ಪ್ರಯೋಜನಕ್ಕಾಗಿ ಅಲ್ಲದೆ ಇದ್ರೂ ಕ್ಷತ್ರಿಯನ ಧರ್ಮದ ದೃಷ್ಟಿಯಿಂದ ನೋಡಬೇಕಾಗಿದೆ. ಯಾವಾಗ ಅನ್ಯಾಯ ಮಾಡುವವರನ್ನ ದಂಡಿಸುವುದಿಲ್ಲವೋ ಆಗ ಅನ್ಯಾಯಕ್ಕೆ ಪ್ರೋತ್ಸಾಹ ಕೊಟ್ಟಂತೆ ಆಗತ್ತೆ. ನವಿಕಂಪಿತು ಮರ್ಹಸಿ, ವಿಕಂಪಿತುಂ ಅಂದ್ರೆ ಹಿಂಜರಿಯಲು, ನ ಅರ್ಹಸಿ ಅರ್ಹವಲ್ಲ, ಯೋಗ್ಯವಲ್ಲ. ಇಲ್ಲಿ ಕೌರವರು ನಿಜವಾದ ದಾಳಿಕಾರರಾದ್ದರಿಂದ ಧರ್ಮ ಯುದ್ಧವನ್ನು ನಡೆಸೋದಿಕ್ಕೆ ಅರ್ಜುನ ಸಂದೇಹ ಪಡಬೇಕೆಂದಿಲ್ಲ. ಧರ್ಮ್ಯಾದಿ ಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಕ್ಷತ್ರಿಯನಾದವನಿಗೆ ತನ್ನ ವಿವೇಕವನ್ನ, ಸಾಮರ್ಥ್ಯವನ್ನ, ಮಾನವ ಪ್ರೇಮವನ್ನ ಅಭಿವ್ಯಕ್ತಿಗೊಳಿಸಲು ಮಾನವ ಮೌಲ್ಯಗಳನ್ನು, ಸ್ವಾತಂತ್ರ್ಯವನ್ನು, ವ್ಯಕ್ತಿ ಗೌರವವನ್ನ ಎತ್ತಿ ಹಿಡಿಯೋದಕ್ಕಾಗಿ ಮಾಡುವ ಯುದ್ಧದಲ್ಲಿ ಭಾಗವಹಿಸೋದಕ್ಕಿಂತ ಉತ್ತಮ ಅವಕಾಶ ಸಿಕ್ಕಲಾರದು. ಮಹಾಭಾರತ ಯುದ್ಧವಾದ ಮೇಲೆ ಯುಧಿಷ್ಠಿರನು ರಾಜ್ಯ ತ್ಯಾಗ ಮಾಡೋದಕ್ಕೆ ಅಪೇಕ್ಷಿಸಿದಾಗ ಅವನಿಗೆ ಭೀಷ್ಮನು ಹೇಳುವ ವಾಕ್ಯ ಹೀಗಿದೆ. ಇದು ಮಹಾಭಾರತದ ಶಾಂತಿ ಪರ್ವದಲ್ಲಿ ಬರುತ್ತೆ. ದಂಡ ಏವ ಹಿ ರಾಜೇಂದ್ರ ಕ್ಷತ್ರಧರ್ಮೋನ ಮುಂಡನಂ. ಓ ಮಹಾರಾಜ, ಕ್ಷತ್ರಿಯನ ಕರ್ತವ್ಯ ದಂಡವೇ ಹೊರತು, ಅಂದರೆ ಅಧಿಕಾರ ಚಲಾಯಿಸಿ ಜನಸೇವೆ ಮಾಡುವುದೇ ಹೊರತು ಮುಂಡನವಲ್ಲ ಅಂತ. ಮುಂಡನ ಅಂದರೆ ತಲೆ ಬೋಳಿಸಿಕೊಂಡು ಸನ್ಯಾಸಿ ಆಗೋದಲ್ಲ ಅಂತ. ಇದನ್ನೇ ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಿದ್ದಾನೆ. ಧರ್ಮ್ಯಾದಿ ಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯನ ವಿದ್ಯತೆ. ಒಂದು ಮಹತ್ತರವಾದ ಕಾರಣದಿಂದ ಯುದ್ಧವನ್ನ ಮಾಡುವುದರಲ್ಲಿ ಕ್ಷತ್ರಿಯನಿಗೆ ಸಂತೋಷವಿರುತ್ತೆ. ಉದಾಹರಣೆಗೆ ಮಾನವ ವಿಮೋಚನೆಗಾಗಿ ನಡೆಯುವ ಒಂದು ಯುದ್ಧ.
ರಾಷ್ಟ್ರೀಯ ಸ್ವಾತಂತ್ರ್ಯವನ್ನ ಕಾಪಾಡಿಕೊಳ್ಳೋದಿಕ್ಕಾಗಿ ನಡೆಸುವ ಯುದ್ಧ ಸಂಪೂರ್ಣವಾಗಿ ಧರ್ಮ. ಅದು ಆತ್ಮರಕ್ಷಣಾರ್ಥವಾಗಿ ಮಾಡಬೇಕಾದ ಎಲ್ಲ ಯುದ್ಧಗಳು ಧರ್ಮ. ಹದಗೆಟ್ಟಿದ್ದ ಶಾಂತಿಯನ್ನ ಪುನಃ ಸ್ಥಾಪಿಸೋಕೆ ಅಂತ ಮಾಡುವ ಯುದ್ಧವು ಧರ್ಮವೇ. ಕ್ಷತ್ರಿಯನಾಗಿ ನಿನ್ನ ಸ್ವಧರ್ಮವನ್ನ ಪರಿಗಣಿಸಿದಾಗ ಧರ್ಮಕ್ಕಾಗಿ ಹೋರಾಡುವುದಕ್ಕಿಂತ ಶ್ರೇಯಸ್ಕರವಾದ ಕಾರ್ಯವಿನ್ನೊಂದಿಲ್ಲ ಅನ್ನೋದನ್ನು ನೀನು ತಿಳಿದುಕೊಳ್ಬೇಕು. ಆದ್ರಿಂದ ಹಿಂಜರಿಕೆಯ ಅವಶ್ಯಕತೆ ಇಲ್ಲ ಅಂತ ಪರಮಾತ್ಮ ಹೇಳೋದು. ಈ ಯುದ್ಧವನ್ನ ಮಾಡಬೇಕು ಅನ್ನೋದಕ್ಕೆ ಇನ್ನೂ ಯಾವ ಕಾರಣಗಳಿದೆ ಅಂತ ಮುಂದಿನ ಶ್ಲೋಕಗಳಲ್ಲಿ ಪರಮಾತ್ಮ ತಿಳಿಸ್ತಾನೆ.